ಹೌದು ಸರ್, 6 ಏರ್ ಬ್ಯಾಗ್ ಬರುತ್ತೆ.
ಸೊ 6 ಏರ್ ಬ್ಯಾಗ್ ಬರುವಂತ XUV 500 ready ಇದೆ ಸೇಲ್ಗೆ. ಸೊ ಇದು ಡೀಟೇಲ್ಸ್ ಹೇಳ್ಬಿಡಿ.
Sir, 13 model, second owner sir. Swift rate ಅಲ್ಲಿ ಗಾಡಿ ಕೊಡ್ತೀನಿ ಅಂತಾರೆ. ನಾವು ಶಿಫ್ಟ್ ಗಿಂತ ಕಮ್ಮಿ ರೇಟ್ ಅಲ್ಲಿ ಕೊಡ್ತೀವಿ ಸರ್.
ಓಕೆ, ಸೊ ಬರೀ 5 ಲಕ್ಷಕ್ಕೆ ನಿಮ್ಗೆ 7 ಸೀಟರ್ ವೆಹಿಕಲ್, ಅದು ಕೂಡ XUV 500.
ಬರೀ 5 ಲಕ್ಷ ರೂಪಾಯಿ ಸರ್. ಹೌದು, 7 ಸೀಟರ್, ಅದು 13 ಮಾಡಲ್, Second owner ಗಾಡಿ.
ಸೊ ಇಷ್ಟು ಕಡಿಮೆಗೆ ನಿಮ್ಗೆ ಬಜಾರ್ ಎಲ್ಲ ಕರ್ನಾಟಕ ಪೂರ್ತಿ ಪಿನ್ ಟು ಪಿನ್ ಹುಡುಕಿದ್ರು ಈ ಪ್ರೈಸ್ ಅಲ್ಲಿ ನಿಮ್ಗೆ ಯಾವ ಶೋರೂಮ್ ಅಲ್ಲಿ ಕೊಡಕ್ಕೆ ಚಾನ್ಸೇ ಇಲ್ಲ ನಿಮ್ಗೆ. ಆ ಪ್ರೈಸ್ ಅಲ್ಲಿ XUV ನ ಕೊಡ್ತಿದ್ದಾರೆ ಬರೀ 5 lakhs round figure.
Round figure 5 lakhs.
ಲೊಕೇಶನ್ಗೆ ಬಂದ್ರೆ ಗಾಡಿ ಎಲ್ಲ ಇಷ್ಟ ಆಯ್ತು ಅಂದ್ರೆ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಇನ್ನೂ ಮಾಡ್ಕೊಡೋಣ ಸರ್. 13 ಮಾಡಲ್, 12 ಮಾಡಲ್ ಎಲ್ಲ ಥರ್ಡ್ ಫೋರ್ತ್ ಓನರ್ಗೆ 5 ಲಕ್ಷ ಇದೆ ಸರ್ ಮಾರ್ಕೆಟ್ ಅಲ್ಲಿ ಇವತ್ತು.
ಹೌದು,
ಈ ಸತಿ ಒಂದು ಆರ್ ಗಾಡಿ ಇದಾವೆ ಸರ್ ಅಷ್ಟೇ.
XUV ಗಾಡಿಗಳು ಆರಿದೆ.
XUV 6 ಇದೆ. ಬಟ್ XUV segment ಅಲ್ಲಿ ನಿಮ್ಗೆ ಎರ್ಟಿಗಾ, ಬೊಲೆರೋ, Innova ಬೇರೆ ಬೇರೆದು ಅಪ್ಡೇಟ್ ಮಾಡೋಣ ಅನ್ಬಿಟ್ಟು ಅಪ್ಡೇಟ್ ಮಾಡಿದೀವಿ sir.
Okay okay. So total 7 seater vehicle ಎಷ್ಟಿದೆ?
ಒಂದ್ 10 ಗಾಡಿ ಇದಾವೆ ಸರ್, 7 ಸೀಟರ್.
ಬರೀ 7 ಸೀಟರ್ ಮಾತ್ರನೇ.
ಹೌದು, ಲೋ ಬಜೆಟ್ ಇಂದ ಹಿಡಿದು ಹೈ ಬಜೆಟ್ ವರೆಗೂ ಒಂದು 10 ಗಾಡಿ ಇದಾವೆ ಸರ್.
ಮಾರುತಿ ಸುಜುಕಿ ಸ್ವಿಫ್ಟ್ ಹುಡ್ಕೋರ್ಗೆ ಬಂಪರ್ ಆಫರ್ ಅಂತಾನೆ ಹೇಳ್ಬೋದು ಈ ಸಲ. ಹತ್ತತ್ರ ಎಷ್ಟು ಗಾಡಿ ಇದೆ ಸರ್?
ಸರ್, ಮಾರುತಿ ಸುಜುಕಿಲಿ ಎರಡು ಶಿಫ್ಟ್ ಇದೆ, ಸಿಯಾಸ್ ಇದೆ, ಬ್ರೀಜಾ ಇದೆ, ಎರ್ಟಿಗಾ ಇದೆ Sir ಇವಾಗ.
Okay okay.
Sir, 2015 model, single owner sir, VDI ಬರುತ್ತೆ ಗಾಡಿ, ಡೀಸೆಲ್ ವರ್ಷನ್ ಬರುತ್ತೆ. 88,000 ಶೋರೂಮ್ ಹಿಸ್ಟ್ರಿ ಓಡಿದೆ ಸರ್ ಗಾಡಿ. ಪ್ರೈಸ್ ಬಂದ್ಬಿಟ್ಟು ಬರೀ 5 ಲಕ್ಷ ಸರ್.
ಸೊ ಬರೀ 5 ಲಕ್ಷಕ್ಕೆ ಫೈನಲ್.
ಹೌದು ಸರ್.
ಸೊ ನೋಡ್ತಾ ಇರ್ಬೋದು ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಸೊ 4 ಟೈರ್ ಕೂಡ ತುಂಬಾ ಚೆನ್ನಾಗಿದೆ. ಸೊ 1 ರೂಪಾಯಿ ಖರ್ಚಿಲ್ಲ ವೆಹಿಕಲ್ ಅಲ್ಲಿ. ಅಂಡ್ ನಿಮ್ಗೆ ಇದರಲ್ಲಿ ಕೂಡ ರೇರ್ ಸ್ಪಾಯ್ಲರ್ ಬರುತ್ತೆ, ಪಾರ್ಕಿಂಗ್ ABS ಬರುತ್ತೆ ಸರ್ ಇದರಲ್ಲಿ, VDI.
ಹೌದು ಸರ್, ABS ಬರುತ್ತೆ.
ಅಂಡ್ ಸರ್ ಈ ಗಾಡಿಗೆ ಡೌನ್ ಪೇಮೆಂಟ್ ಎಷ್ಟು ಮಾಡ್ಬೇಕು?
ಸರ್, 50,000 ತಂದ್ರೆ ಸಾಕು ಸರ್.
ಮಿಕ್ಕಿದೆಲ್ಲ ಆರಾಮಾಗಿ ಲೋನ್ ಆಗುತ್ತಾ?
ಮಿಕ್ಕಿದೆಲ್ಲ ಆರಾಮಾಗಿ ಲೋನ್ ಆಗುತ್ತೆ sir. Sir, 11 model, second owner sir, 43,000 showroom history ಓಡಿದೆ. ನೀವೇ ಹೇಳ್ಬೋದು, ಇದು ಹೇಳ್ತೀರಾ ಬಿಲ್ಡ್ ಕ್ವಾಲಿಟಿಯಲ್ಲಿ ನನ್ನ ಫೇವರೇಟ್ ಗಾಡಿ ಅಂತ, ನಿಮ್ಗೂ ಗೊತ್ತಿರ್ಬೋದು ಈ ಗಾಡಿ ಬಗ್ಗೆ.
ಹೌದೌದು.
ಸರ್, ಪ್ರೈಸ್ ಬಂದ್ಬಿಟ್ಟು ಬರೀ 2,45,000.
ಸೊ ಬರೀ 2,45,000 ಗೆ ನಿಮ್ಗೆ ಫಿಯಟ್ ಪುಂಟೋ ಸಿಗ್ತೈತೆ. ಅದು ಕೂಡ ಡೀಸೆಲ್, 40,000 ಕಿಲೋಮೀಟರ್ 100% ಟ್ರ್ಯಾಕ್ ಇರುವಂತ ವೆಹಿಕಲ್. ಸೊ ಇದರಲ್ಲಿ ಒಳಗಡೆ ನೋಡ್ತಾ ಇರ್ಬೋದು ನಿಮ್ಗೆ ಫ್ಯಾಬ್ರಿಕ್ ಸೀಟ್ಸ್, ಅಡಿಷನಲ್ ಆಗಿ ನಿಮ್ಗೆ ಟಚ್ ಸ್ಕ್ರೀನ್ ಬರುತ್ತೆ, ಪವರ್ ಸ್ಟೇರಿಂಗ್ ಬರುತ್ತೆ, ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ ನಿಮ್ಗೆ ಗಾಡಿಯಲ್ಲಿ.
2009 model, second owner, fresh FC, fresh insurance ಇದೆ ಸರ್ ಗಾಡಿಲಿ. ಬರೀ 1,65,000 sir. ಎರಡ್ ಗಾಡಿದು ಡೀಟೇಲ್ಸ್ ಹೇಳ್ಬಿಡ್ತೀನಿ. ಎರಡು ಬಂದು 2012 ಮಾಡಲ್.
ಓಕೆ
ಎರಡ್ ಗಾಡಿನೂ Chevrolet Spark top end ಬರುತ್ತೆ.
okay
ಎರಡ್ ಗಾಡಿ ಫ್ರೆಶ್ FC ಗಳು 28 ವರೆಗೂ ರನ್ನಿಂಗ್ ಇದೆ, ಇನ್ಸೂರೆನ್ಸ್ ಕೂಡ ರನ್ನಿಂಗ್ ಇದೆ ಸರ್. ಪ್ರೈಸ್ ಬಂದ್ಬಿಟ್ಟು ಯಾವ್ದು ತಗೊಂಡ್ರು ಬರೀ 1,30,000 sir. 23 model, single owner sir, ಬರೀ 28,000 ಶೋರೂಮ್ ಹಿಸ್ಟ್ರಿ ಓಡಿದೆ ಸರ್ ಗಾಡಿ.
ಓಕೆ
ಪ್ರೈಸ್ ಬಂದ್ಬಿಟ್ಟು ಬರೀ 7,35,000. 21 ಮಾಡಲ್ ಇದು, ಸಿಂಗಲ್ ಓನರ್ ಸರ್ ಇದನ್ನು ಗಾಡಿ.
ಓಕೆ.
ಈ ಗಾಡಿ ಓಡಿರೋದು ಬಂದ್ಬಿಟ್ಟು ಬರೀ 18,000 ಓಡಿದೆ ಸರ್. 18,000 ಶೋರೂಮ್ ಹಿಸ್ಟ್ರಿ ಇದೆ ಸರ್ ಗಾಡಿದು. ಪ್ರೈಸ್ ಬಂದ್ಬಿಟ್ಟು ಬರೀ 5,80,000.
And
Sir, 17 model sir, ಅದು ಕೂಡ ಸಿಂಗಲ್ ಓನರ್ ಗಾಡಿನೇ. ಪ್ರೈಸ್ ಬಂದ್ಬಿಟ್ಟು ಬರೀ 3,80,000. VDI plus sir.
VDI plus, ಅದು ಕೂಡ ಫುಲ್ ನಿಮ್ಗೆ ಕಂಪನಿ ಫಿಟೆಡ್ ಮ್ಯಾಗ್ವಿಲ್ ಇದೆ.
Top end ಮಾಡಿದ್ದಾರೆ. ಹೌದು sir.
So company fitted alloys ಇದೆ ನಿಮ್ಗೆ. ಅಂಡ್ ಇದ್ರಲ್ಲೂ ಕೂಡ same air bag, ಸ್ಟೀರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಬರಲ್ಲ, ಕಂಪನಿ ಫಿಟೆಡ್ ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ, ಫ್ಯಾಬ್ರಿಕ್ ಸೀಟ್ಸ್ ಬರುತ್ತೆ. ಸೊ ಡೀಸೆಲ್ ವೆಹಿಕಲ್, ಒಂದು ಒಳ್ಳೆ ವೆಹಿಕಲ್, ರೀಸೇಲ್ ವ್ಯಾಲ್ಯೂ ಸೂಪರ್ ಆಗಿರುವಂತ ವೆಹಿಕಲ್. ಈ ಗಾಡಿ ಏನ್ ಪ್ರೈಸ್ ಕೊಟ್ಟು ಮಾಡ್ತಿದ್ದೀರಾ?
ಸರ್, ಪ್ರೈಸ್ ಬಂದ್ಬಿಟ್ಟು ಬರೀ 7,65,000.
ಓಕೆ, ಹಾಯ್, ನಮಸ್ತೆ, welcome back to the video friends. ಇವಾಗ ಬಂದ್ಬಿಟ್ಟು ನಾವು ಮೈ ವೀಲ್ ಡ್ರೈವ್ ಹತ್ರ ಇದೀವಿ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಬಂದ್ಬಿಟ್ಟು ಹತ್ರ ನಾವು 7 ಇಂದ 8 ಟೈಮ್ ಬಂದ್ಬಿಟ್ಟು ವಿಡಿಯೋ ಮಾಡ್ತಿರೋದು. ಕಂಪ್ಲೀಟ್ ಆಗಿ ಸ್ಟಾಕ್ ಎಲ್ಲ ಚೇಂಜ್ ಆಗಿದೆ. ಸೊ ಎಷ್ಟೋ ಜನ ಕಮೆಂಟ್ ಮಾಡ್ತಿದ್ದಾರೆ, ಸರ್ ಯಾವಾಗ ನೆಕ್ಸ್ಟ್ ವಿಡಿಯೋ ಅಂತ ಹೇಳ್ಬಿಟ್ಟು. ಹತ್ರ 2 ಮಂತ್ಸ್ ಆಯ್ತು. ಈ 2 ಮಂತ್ಸ್ ಗ್ಯಾಪ್ ಅಲ್ಲಿ ಕಾರ್ಗಳು ಬರ್ತೈತೆ ಹೋಗ್ತೈತೆ, ಬರ್ತೈತೆ ಹೋಗ್ತೈತೆ.
ಹೋಯ್ತಾ ಇದೆ ಸರ್. ಹೌದು.
ಸರ್, ನಾವು ವಿಡಿಯೋ ಮಾಡಕ್ಕೆ ಅಟ್ಲೀಸ್ಟ್ ಒಂದು 15-20 ಕಾರ್ ಇದ್ರೆ ಚೆನ್ನಾಗಿರುತ್ತೆ. ಅಷ್ಟು ಕಾರನು ನಿಲ್ತಾನೆ ಇಲ್ಲ. ಅದಕ್ಕೆ ಈ ಸಲ ಬಂದ್ಬಿಟ್ಟು XUV ಗಾಡಿಗಳು ಫೇಮಸ್ ಅಂತಾನೆ ಹೇಳ್ಬೋದು ಇವ್ರ ಶೋರೂಮ್ ಅಲ್ಲಿ. ಅಂಡ್ ಯಾರು ಕೇಳಿದ್ರೆ ಬರೀ XUV ಗಾಡಿಗಳನ್ನೇ ಕೇಳ್ತಾರೆ. ಈ ಸಲ XUV ಗಾಡಿಗಳು ಎಷ್ಟಿದೆ?
ಹೌದು ಸರ್, ಈ ಸತಿ ಒಂದು 6 ಗಾಡಿ ಇದಾವೆ ಸರ್ ಅಷ್ಟೇ.
XUV ಗಾಡಿಗಳು ಆರಿದೆ.
XUV 6 ಇದೆ. ಬಟ್ XUV segment ಅಲ್ಲಿ ನಿಮ್ಗೆ ಎರ್ಟಿಗಾ, ಬೊಲೆರೋ, Innova ಬೇರೆ ಬೇರೆದು ಅಪ್ಡೇಟ್ ಮಾಡೋಣ ಅನ್ಬಿಟ್ಟು ಅಪ್ಡೇಟ್ ಮಾಡಿದೀವಿ sir.
Okay, so total 7 seater vehicle ಎಷ್ಟಿದೆ?
ಒಂದ್ 10 ಗಾಡಿ ಇದಾವೆ ಸರ್, 7 ಸೀಟರ್.
ಬರೀ 7 ಸೀಟರ್ ಮಾತ್ರನೇ.
ಹೌದು, ಲೋ ಬಜೆಟ್ ಇಂದ ಹಿಡಿದು ಹೈ ಬಜೆಟ್ ವರೆಗೂ ಒಂದು 10 ಗಾಡಿ ಇದಾವೆ ಸರ್.
ಮಾರುತಿ ಸುಜುಕಿ ಸ್ವಿಫ್ಟ್ ಹುಡ್ಕೋರ್ಗೆ ಬಂಪರ್ ಆಫರ್ ಅಂತಾನೆ ಹೇಳ್ಬೋದು ಈ ಸಲ. ಹತ್ತತ್ರ ಎಷ್ಟು ಗಾಡಿ ಇದೆ ಸರ್?
ಸರ್, ಮಾರುತಿ ಸುಜುಕಿಲಿ 2 ಶಿಫ್ಟ್ ಇದೆ, ಸಿಯಾಸ್ ಇದೆ, ಬ್ರೀಜಾ ಇದೆ, ಎರ್ಟಿಗಾ ಇದೆ ಸರ್ ಇವಾಗ.
ಓಕೆ, ಸೊ ಬರೀ ಸ್ವಿಫ್ಟ್ 8 ಗಾಡಿ ಇದೆಯಾ sir?
Sir, Swift ಒಂದ್ 8 ಗಾಡಿ ಇದೆ ಸರ್. ಬಟ್ ಸ್ಟಾಕ್ ಅಲ್ಲಿ ಸದ್ಯಕ್ಕೆ ಇಷ್ಟಿದೆ. ಅದು ನೆಕ್ಸ್ಟ್ Video ನಿಮ್ನೇ ಕರ್ಸ್ಬಿಟ್ಟು ಒಂದ್ ವಿಡಿಯೋ ಮಾಡ್ಬಿಟ್ಟು ಹಾಕ್ತೀವಿ ಸರ್.
Okay. ಸೊ ಫಿಯೇಟ್ ಹುಡ್ಕೋರ್ಗು ಒಂದ್ ಗಾಡಿ ಇದೆ, multi jet, 1.23 something, diesel petrol?
Diesel sir.
Diesel engine.
ಹೌದು ಸರ್, ಅದು ಆ ಗಾಡಿ ಓಡಿರೋದ್ ನೋಡ್ರೆ ನೀವು ಅದನ್ನು ಶಾಕ್ ಆಗುತ್ತೆ ಸರ್. 42,000 ಶೋರೂಮ್ ಹಿಸ್ಟ್ರಿ. ಕಾವೇರಿ ಟಾಟಲ್ ಹೋಗಿ ಗಾಡಿ ನಂಬರ್ ನೋಡ್ರಿ, showroom history ಬರುತ್ತೆ ಸರ್.
Okay, ಸೊ ಕಂಪ್ಲೀಟ್ ಆಗಿ ಟ್ರ್ಯಾಕ್ ಇರುವಂತ ವೆಹಿಕಲ್.
ಹೌದು.
ಅಂಡ್ ನಿಮ್ಗೆ 100% ಅಂದ್ರೆ ಥ್ರೂಔಟ್ ಕರ್ನಾಟಕ ಪೂರ್ತಿ ಎಲ್ಲ ಲೋನ್ ಆಗುತ್ತೆ ನಿಮ್ಗೆ.
ಹೌದು.
ಅಂಡ್ ಡೌನ್ ಪೇಮೆಂಟ್ ಮಿನಿಮಮ್ ಎಷ್ಟು ಮಾಡ್ಬೇಕಾಗುತ್ತೆ?
ಸರ್, 50,000ದಿಂದ 1 ಲಕ್ಷ, ಮ್ಯಾಕ್ಸಿಮಮ್ 50,000 ಸಾಕು ಸರ್. ಯಾಕೆ ಅಂದ್ರೆ ನಿಮ್ ಸಿವಿಲ್ ಏನೋ ಪ್ರಾಬ್ಲಮ್ ಇತ್ತು ಅಂದ್ರೆ 1 ಲಕ್ಷ ಬೇಕಷ್ಟೇ. ಬಟ್ ಮ್ಯಾಕ್ಸಿಮಮ್ 50,000 ಇದ್ರೆ ಎಲ್ಲಾ ಗಾಡಿಗೂ ಲೋನ್ ಮಾಡ್ಕೊಡ್ತೀವಿ ಸರ್.
ಓಕೆ, ಸೊ ನೋಡ್ತಾ ಇರ್ಬೋದು, ಮೈ ವೀಲ್ ಡ್ರೈವ್ ಅಲ್ಲಿ ಯಾವಾಗ ಬಂದ್ರು the best price ಗೆ ಕೊಡ್ತಾರೆ. ಸೊ ಈ ಶೋರೂಮ್ ಗೆ ಲೊಕೇಶನ್ ಗೆ ಬಂದ್ರೆ ನಿಮ್ಗೆ ಟೆಸ್ಟೆಡ್ ಎಲ್ಲ ಇರುತ್ತೆ. ಮತ್ತೆ ಇನ್ನೊಂದ್ ಏನಪ್ಪಾ ಇಂಪಾರ್ಟೆಂಟ್ ಅಂದ್ರೆ ನಿಮ್ಗೆ 100% ಟ್ರ್ಯಾಕ್ ಇರುತ್ತೆ, ಶೋರೂಮ್ ಸರ್ವಿಸ್ ಟ್ರ್ಯಾಕ್ ಇರುತ್ತೆ ನಿಮ್ಗೆ. ಅಂಡ್ ಇಲ್ಲಿ ಪ್ರೈಸ್ ಕಂಪ್ಯಾರಿಸನ್ ಮಾಡ್ಕೊಂಡು ಬೇರೆ ಕಡೆ ನೀವು ಪ್ರೈಸ್ ನ ಕಂಪ್ಯಾರಿಸನ್ ಮಾಡ್ಕೊಂಡ್ರೆ ಯಾವ್ದು ಬೆಸ್ಟ್ ಅಂತ ನಿಮ್ಗೆ ಅನ್ಸುತ್ತೆ. ನಿಮ್ಗೆ ಗಾಡಿಗಳು ಕೂಡ ಅಷ್ಟೇ ನೀಟಾಗಿ ಕ್ಲೀನ್ ಆಗೆಲ್ಲ ಇರುತ್ತೆ ನಿಮ್ಗೆ. ಮ್ಯಾಕ್ಸ್ ಟು ಮ್ಯಾಕ್ಸ್ ಸಿಂಗಲ್ ಓನರ್ಗಳೇ ಅಲ್ವಾ?
Sir, single owner, second owner. ನಮ್ ಶೋರೂಮ್ ಅಲ್ಲಿ ನೀವೆಲ್ಲಾನ ಹುಡುಕ್ಬಿಡಿ, ಥರ್ಡ್ ಓನರ್ ಗಾಡಿಗಳು ಇಲ್ಲವೇ ಇಲ್ಲ ಸರ್.
ಓಕೆ,
ಮ್ಯಾಕ್ಸಿಮಮ್ ಬರೀ ಸಿಂಗಲ್ ಓನರ್, ಸೆಕೆಂಡ್ ಓನರ್ ಗಾಡಿಗಳೇ ಸರ್ ನಮ್ ಶೋರೂಮ್ ಅಲ್ಲಿ ಇರೋದು. ಅದು ಎಲ್ಲ ಕಂಪ್ಲೀಟ್ ಶೋರೂಮ್ ಹಿಸ್ಟ್ರಿ ಇರೋ ಗಾಡಿಗಳೇ. ಇಲ್ಲಿ ಯಾವ ಗಾಡಿಗೂ ಶೋರೂಮ್ ಹಿಸ್ಟ್ರಿ ಇಲ್ಲ ಅನ್ನಂಗಿಲ್ಲ, ಎಲ್ಲದಕ್ಕೂ ಇದೆ.
ಅಂಡ್ ಇವಾಗ ನಮ್ಮ ವಿಡಿಯೋದಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ?
ಸರ್, ಸ್ಟಾರ್ಟಿಂಗ್ ಅಂದ್ರೆ ಲೋ ಬಜೆಟ್ ಬೇಕಾ ನಿಮ್ಗೆ, ಹೈ ಬಜೆಟ್ ಬೇಕಾ ಸರ್?
ಲೋ ಬಜೆಟ್
ಲೋ ಬಜೆಟ್ ಬಂದು 1,65,000 ಸ್ಟಾರ್ಟ್ ಸರ್ ಗಾಡಿ.
ಬರೀ 1,65,000.
ಹೌದು, 1,65,000.
ಸೊ ವಿಡಿಯೋನ ಎಂಡ್ ಗಂಟೆ ನೋಡಿ, ಜಸ್ಟ್ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ, ನಿಮ್ಗೆ ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಅಂಡ್ ಒಂದ್ಸಲ ನೀವು ಶೋರೂಮ್ ಗೆ ವಿಸಿಟ್ ಆದ್ರೆ ಸಾಕು, ನಿಮ್ಗೆ ಟೆಸ್ಟೆಡ್ ಅಂತ ಪಕ್ಕಾ ಇರುತ್ತೆ ನಿಮ್ಗೆ. ಸೊ ಟೆಸ್ಟೆಡ್ ಆದ್ರೆ, ಗಾಡಿ ಇಷ್ಟ ಆದ್ರೆ, ನಾವು ವಿಡಿಯೋದಲ್ಲಿ ಏನ್ ಪ್ರೈಸ್ ಹೇಳಿದೀವಿ ಅದಕ್ಕಿಂತ the best price ಗೆ ಮಾಡಿ ಕೊಡಿ ಸರ್ ನಮ್ ಕಸ್ಟಮರ್ಸ್ ಗೆ.
ಹೌದು ಸರ್, ಖಂಡಿತ ಸರ್. ಅದೇ ಬೆಸ್ಟ್ ಪ್ರೈಸ್ ಇನ್ನೂ ಕಮ್ಮಿಗೆ ಮಾಡ್ಕೊಡೋಣ ಸರ್, ತೊಂದ್ರೆ ಇಲ್ಲ.
ಓಕೆ,
ವಿಡಿಯೋಗಿಂತ ಜಾಸ್ತಿ ಅಂತೂ ಯಾವುದೇ ಕಾರಣಕ್ಕೂ ಹೇಳಿರಲ್ಲ ಸರ್. ವಿಡಿಯೋ ಏನ್ ಪ್ರೈಸ್ ಹೇಳಿರ್ತೀವಿ ಅದ್ರಲ್ಲೂ ನೆಗೋಸಿಯೇಷನ್ ಮಾಡೇ ಗಾಡಿ ಕೊಡ್ತೀವಿ ಸರ್.
ಸೊ ವಿಡಿಯೋನ ಎಂಡ್ ಗಂಟೆ ನೋಡಿ. ಸೊ ಇವಾಗ ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ.
ಸೊ ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿ ಸ್ಟಾಕ್ ಎಲ್ಲ ಚೇಂಜ್ ಆಗಿದೆ ನಿಮಗೆ. XUV 500 ಕೂಡ ಇದೆ, 8 ಶಿಫ್ಟ್ ಇದೆ, ಫಿಯಟ್ ಪುಂಟೋ ಕೂಡ ಇದೆ ನಿಮ್ಗೆ. ಗಾಡಿ ಮಾತ್ರ ತುಂಬಾನೇ ಬಂಪರ್ ಆಗಿದೆ. ಬರೀ 40,000 ಕಿಲೋಮೀಟರ್ ರನ್ ಆಗಿರುವಂತ ವೆಹಿಕಲ್ಸ್. ಅಂಡ್ ಸೊ ನಮ್ಮ ವಿಡಿಯೋದಲ್ಲಿ ಫಸ್ಟ್ ವೆಹಿಕಲ್ ಬಂದ್ಬಿಟ್ಟು all time favourite vehicle Maruti Suzuki Swift, ಅದು ಕೂಡ ಸಿಲ್ವರ್ ಕಲರ್. ನೋಡ್ತಾ ಇರ್ಬೋದು ಎಷ್ಟು ಪ್ರೀಮಿಯಂ ಆಗಿದೆ ಅಂತ ಹೇಳ್ಬಿಟ್ಟು. ಅದು ಕೂಡ ಡೀಸೆಲ್ ವೆಹಿಕಲ್. ಸರ್, ಇದು ಡೀಟೇಲ್ಸ್ ಹೇಳಿ.
Sir, 2015 model, single owner sir. VDI ಬರುತ್ತೆ ಗಾಡಿ, ಡೀಸೆಲ್ ವರ್ಷನ್ ಬರುತ್ತೆ. 88,000 ಶೋರೂಮ್ ಹಿಸ್ಟ್ರಿ ಹೊಡಿದೆ ಸರ್ ಗಾಡಿ. ಪ್ರೈಸ್ ಬಂದ್ಬಿಟ್ಟು ಬರೀ 5 ಲಕ್ಷ ಸರ್.
ಸೊ ಬರೀ 5 ಲಕ್ಷಕ್ಕೆ ಫೈನಲ್?
ಹೌದು ಸರ್.
ಸೊ ನೋಡ್ತಾ ಇರ್ಬೋದು, ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಸೊ ನಾಲ್ಕು ಟೈರ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ₹1 ಖರ್ಚಿಲ್ಲ ವೆಹಿಕಲ್ ಅಲ್ಲಿ. ಅಂಡ್ ನಿಮ್ಗೆ ಇದರಲ್ಲಿ ಕೂಡ ರೇರ್ ಸ್ಪಾಯ್ಲರ್ ಬರುತ್ತೆ, ಪಾರ್ಕಿಂಗ್ ABS ಬರುತ್ತೆ ಸರ್ ಇದರಲ್ಲಿ?
ಹೌದು ಸರ್, ABS ಬರುತ್ತೆ.
ಅಂಡ್ ಸರ್, ಈ ಗಾಡಿಗೆ ಡೌನ್ ಪೇಮೆಂಟ್ ಎಷ್ಟು ಮಾಡ್ಬೇಕು?
ಸರ್, 50,000 ತಂದ್ರೆ ಸಾಕು ಸರ್.
ಮಿಕ್ಕಿದೆಲ್ಲ ಆರಾಮಾಗಿ ಲೋನ್?
ಮಿಕ್ಕಿದೆಲ್ಲ ಆರಾಮಾಗಿ ಲೋನ್ ಆಗುತ್ತೆ ಸರ್. ಕೀಗಳು ಪಟ.
ಸೊ ಇದರಲ್ಲಿ ಒಳಗಡೆ ನೋಡ್ತಾ ಇರ್ಬೋದು ಇಂಟೀರಿಯರ್ಸ್. ನಿಮ್ಗೆ ಪವರ್ ಸ್ಟೇರಿಂಗ್ ಬರುತ್ತೆ, ಲೆದರ್ ಇಂಟೀರಿಯರ್ಸ್ ಬರುತ್ತೆ, ಕಂಪನಿ ಫಿಟೆಡ್ ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಬರುತ್ತೆ. ಸೊ 100% ಟ್ರ್ಯಾಕ್ ಇರುವಂತ ವೆಹಿಕಲ್, ಅದು ಕೂಡ ಡೀಸೆಲ್ ವೆಹಿಕಲ್. ಸರ್, ಇದು ಡೀಸೆಲ್ ಮೈಲೇಜ್ ಏನ್ ಬರುತ್ತೆ
ಸರ್, 20 ಟು 25 ಬರುತ್ತೆ ಸರ್.
ಒಂದ್ ಫೈನಲ್ ಟು ಫೈನಲ್ ಅಂದ್ರೆ?
ಸರ್, ಒಂದ್ 490 ವರೆಗೂ ಮಾಡ್ಕೊಡ್ತೀವಿ ಸರ್.
490 ಫೈನಲ್?
ಹೌದು, ಫೋರ್.
ಲೋನ್ ಆಗುತ್ತಲ್ಲ?
ಸರ್, ಆರಾಮಾಗಿ ಆಗುತ್ತೆ.
ಅಂಡ್ ಅದೇ ತರ ನೋಡ್ತಾ ಇರ್ಬೋದು, ಇಲ್ಲೊಂದು top end vehicle, cherry red black with red combination ಇದೆ ನಿಮ್ಗೆ. ಅಂಡ್ ಇದರಲ್ಲಿ ಎಲ್ಲಾ ಫೀಚರ್ಸ್ ಬರುತ್ತೆ ನಿಮ್ಗೆ. ಡಿಫಾಗರ್ ಇದೆ and parking camera, sensors, rear spoiler and ಒಳಗಡೆ leather interiors, steering mounted controls, push button start, touch screen ಎಲ್ಲ ಬರುತ್ತೆ. ಸರ್, ಇದು diesel, petrol vehicle?
Sir, petrol sir. ZXI plus sir, full top end ಗಾಡಿ ಸರ್. 2022 ಮಾಡಲು. ನೀವು ಶೋರೂಮ್ ಬೆಲೆ ಬಂದ್ಬಿಟ್ಟು ಈ ಗಾಡಿದು 13 ಲಕ್ಷ ರೂಪಾಯಿ ಇದೆ ಸರ್ ಶೋರೂಮ್ ಬೆಲೆ. ಈಗ GST ಕಮ್ಮಿ ಆಗೋದ್ರಿಂದ ಒಂದ್ 12.5 ಲಕ್ಷ ಶೋರೂಮ್ ಬೆಲೆ ಇದೆ ಸರ್. ಬರೀ 52,000 ಶೋರೂಮ್ ಹಿಸ್ಟ್ರಿ ಓಡಿದೆ. ಗಾಡಿ ಪ್ರೈಸ್ ಬಂದ್ಬಿಟ್ಟು ಬರೀ 7,35,000.
ಸೊ 7,35,000 ಗೆ ಫುಲ್ ಟಾಪ್ ಎಂಡ್ ಗಾಡಿ ಫೈನಲ್.
ಸರ್.
ಮಾಡ್ಲು ಸರ್ ಇದು?
Sir, 22 sir.
Okay, and ಅದೇ ತರ ನೋಡ್ತಾ ಇರ್ಬೋದು, ಇಲ್ಲೊಂದು ಫಿಯಟ್ ಪುಂಟೋ ಮಲ್ಟಿ ಜೆಟ್. ಗಾಡಿ ಮಾತ್ರ ಸೂಪರ್ ಆಗಿದೆ. ಸೊ ಲೋ ಬಜೆಟ್ ಅಲ್ಲಿ ಇದಕ್ಕಿಂತ ಪ್ರೀಮಿಯಂ ಕಾರ್ ನಿಮ್ಗೆ ಎಲ್ಲೋ ಹುಡುಕಿದ್ರೆ ಸಿಗೋದೇ ಇಲ್ಲ ನಿಮ್ಗೆ. ಗನ್ನಂತ ವೆಹಿಕಲ್, ತುಂಬಾನೇ ಕ್ವಾಲಿಟಿ ಸ್ಟ್ರಾಂಗ್ ಇರುವಂತ ವೆಹಿಕಲ್, ಇನ್ಬಿಲ್ಟ್ ಎಲ್ಲ. ಸರ್, ಇದು ಡೀಟೇಲ್ಸ್ ಹೇಳಿ.
Sir, 11 model, second owner sir. 43,000 showroom history ಓಡಿದೆ. ನೀವೇ ಹೇಳ್ಬೋದು, ಇದು ಹೇಳ್ತೀರಾ ಬಿಲ್ಡ್ ಕ್ವಾಲಿಟಿಯಲ್ಲಿ ನನ್ನ ಫೇವರೇಟ್ ಗಾಡಿ ಅಂತ. ನಿಮ್ಗೂ ಗೊತ್ತಿರ್ಬೋದು ಈ ಗಾಡಿ ಬಗ್ಗೆ. ಸರ್, ಪ್ರೈಸ್ ಬಂದ್ಬಿಟ್ಟು ಬರೀ 2,45,000.
ಸೊ ಬರೀ 2,45,000 ಗೆ ನಿಮಗೆ ಫಿಯಟ್ ಪುಂಟೋ ಸಿಗ್ತೈತೆ. ಅದು ಕೂಡ ಡೀಸೆಲ್, 40,000 kilometer, 100% track ಇರುವಂತ ವೆಹಿಕಲ್. ಸೊ ಇದರಲ್ಲಿ ಒಳಗಡೆ ನೋಡ್ತಾ ಇರ್ಬೋದು, ನಿಮಗೆ ಫ್ಯಾಬ್ರಿಕ್ ಸೀಟ್ಸ್, ಅಡಿಷನಲ್ ಆಗಿ ನಿಮ್ಗೆ ಟಚ್ ಸ್ಕ್ರೀನ್ ಬರುತ್ತೆ, ಪವರ್ ಸ್ಟೇರಿಂಗ್ ಬರುತ್ತೆ, ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ ನಿಮ್ಗೆ ಗಾಡಿಯಲ್ಲಿ. ಸೊ ವೆಹಿಕಲ್ ಎಲ್ಲ ನೀಟಾಗೆಲ್ಲ ಮೇಂಟೈನ್ ಮಾಡಿದೆ customer, as it is showroom taste ಅಲ್ಲಿ ಇದೆ ಅಂತಾನೆ ಹೇಳ್ಬೋದು. ಸರ್, ಈ ಗಾಡಿಗೆ ಫುಲ್ ಲೋನ್ ಆಗುತ್ತಾ ಅಥವಾ full cash?
Sir, full cash sir. Loan ಎಲ್ಲ ಆಗಲ್ಲ.
240 final?
240 final, full cash.
And so ಸೊ ಇವ್ರ ಶೋರೂಮ್ ಅಲ್ಲಿ ನಿಮ್ಗೆ ಹತ್ರ ಲೋ ಬಜೆಟ್ ಇಂದನೂ ಎಷ್ಟೊಂದು ವೆಹಿಕಲ್ಸ್ ಎಲ್ಲ ಸಿಗುತ್ತೆ ನಿಮ್ಗೆ. ಅಂಡ್ ವ್ಯಾಗನರ್ ಹುಡ್ಕೋರ್ಗೆ ಒಂದು ಆಪ್ಷನ್ ರೆಡಿ ಇದೆ ನಿಮ್ಗೆ. ಯಾರು ಕಾರ್ ಕಲ್ತ್ಕೊಳ್ಳೋ ಪ್ಲಾನ್ ಏನಾರ ಇದ್ರೆ ಆ ತರ ನಿಮ್ಗೆ ಈ ಸಲ ಎರಡ್ ಮೂರ್ ಗಾಡಿ ಸಿಗ್ಬೋದು. ಇದು ವ್ಯಾಗನರ್ ಡೀಟೇಲ್ಸ್ ಹೇಳಿ.
Sir, 2009 model, second owner, fresh FC, fresh insurance ಇದೆ ಸರ್ ಗಾಡಿಲಿ. ಬರೀ 1,65,000 sir.
ಬರೀ 1,65,000.
ಹೌದು sir.
AC, power steering, power window, leather interiors.
ಹೌದು ಸರ್, ಹೊಸ ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ ಸರ್ ಗಾಡಿಲಿ.
ಸೊ ಗಾಡಿಯಲ್ಲಿ ₹1 ಖರ್ಚಿಲ್ಲ. ಪವರ್ ಸ್ಟೇರಿಂಗ್ ಬರುತ್ತೆ, AC ಬರುತ್ತೆ ನಿಮ್ಗೆ. ನೋಡ್ತಾ ಇರ್ಬೋದು ಒಳಗಡೆ ಇಂಟೀರಿಯರ್ಸ್ ಎಲ್ಲ. ಸೊ ವ್ಯಾಗ್ನರ್ ಏನಪ್ಪಾ ಸ್ಪೆಷಾಲಿಟಿ ಅಂದ್ರೆ ಸ್ವಲ್ಪ ಹೈಟ್ ಇರೋರ್ಗು ತುಂಬಾ ಚೆನ್ನಾಗಿರುತ್ತೆ. ಲೆಗ್ ರೂಮ್, ಹೆಡ್ ರೂಮ್ ಕೂಡ ತುಂಬಾ ಚೆನ್ನಾಗಿರುತ್ತೆ. VXI WagonR sir, 165 final.
165 final sir.
And ಅದೇ ತರ ಇನ್ನೂ ಒಂದು ಲೋ ಬಜೆಟ್ ವೆಹಿಕಲ್ ರೆಡಿ ಆಗಿದೆ. ಇದು ಡೀಟೇಲ್ಸ್ ಹೇಳಿ sir.
Sir, ಎರಡ್ ಗಾಡಿದು ಡೀಟೇಲ್ಸ್ ಹೇಳ್ಬಿಡ್ತೀನಿ. ಎರಡು ಬಂದು 2012 ಮಾಡಲ್.
ಓಕೆ
ಎರಡ್ ಗಾಡಿನೂ Chevrolet Spark top end ಬರುತ್ತೆ.
ಓಕೆ
ಎರಡ್ ಗಾಡಿ ಫ್ರೆಶ್ FC ಗಳು 28 ವರೆಗೂ ರನ್ನಿಂಗ್ ಇದೆ, ಇನ್ಸೂರೆನ್ಸ್ ಕೂಡ ರನ್ನಿಂಗ್ ಇದೆ ಸರ್. ಪ್ರೈಸ್ ಬಂದ್ಬಿಟ್ಟು ಯಾವ್ದು ತಗೊಂಡ್ರು ಬರೀ 1,30,000.
ಸೊ 1,30,000ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಇಲ್ಲೊಂದು ಶೆವ್ರೊಲೆಟ್ ಸ್ಪಾರ್ಕ್ ಇದೆ. ಅದೇ ತರ ಇಲ್ಲಿ ಹಿಂದ್ಗಡೆ ಕೂಡ ಇನ್ನೂ ಒಂದು ಶೆವ್ರೊಲೆಟ್ ಸ್ಪಾರ್ಕ್ ಇದೆ. ಸೊ ಎರಡರಲ್ಲಿ ಯಾವ ಗಾಡಿ ತಗೊಂಡ್ರು ಬರೀ 1,30,000ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಸರ್, ಇದು CNG option ಇದೆಯಾ?
ಹೌದು, ಇದೆ ಸರ್, ಬಟ್ ಕನೆಕ್ಷನ್ ಇಲ್ಲ.
ಸೊ
CNG option showroom ಅಲ್ಲೇ ಫಿಟೆಡ್ ಇದೆ.
ಫಿಟೆಡ್.
ಹೌದು.
ಓಕೆ. ಅಂಡ್ ಈ ಗಾಡಿ ಬಂದ್ಬಿಟ್ಟು ಪೆಟ್ರೋಲ್. ಸೊ ಯಾವ್ದ್ರ ಎರಡರಲ್ಲೇ ಯಾವ ತಗೊಂಡ್ರು ಬರೀ 1,30,000 ಅಷ್ಟೇ.
ಹೌದು ಸರ್. ಹೌದು ಸರ್.
ಸೊ ಒಳಗಡೆ ಇಂಟೀರಿಯರ್ಸ್ ನೋಡ್ತಾ ಇರ್ಬೋದು, ಎಷ್ಟು ಕ್ಲೀನ್ ಆಗಿದೆ ಅಂತ ಹೇಳ್ಬಿಟ್ಟು. Power steering, AC, leather interiors. So ಇದಕ್ಕಿಂತ ಬೇಕು ಒಂದು ಲೋ ಬಜೆಟ್ ಗಾಡಿ ಏನು ಬೇಕಾಗಿಲ್ಲ, ಸೂಪರ್ ಆಗಿದೆ ವೆಹಿಕಲ್ ಮಾತ್ರ. ಅಂಡ್ ಅದೇ ತರ ಇಲ್ಲೊಂದು ಸಿಯಾಜ್ ಗಾಡಿ ನಿಂತಿದೆ ಸರ್. ಇದು diesel petrol?
Sir, diesel VDI plus, second owner ಗಾಡಿ ಸರ್.
Okay,
ಗಾಡಿ ಪ್ರೈಸ್ ಬಂದ್ಬಿಟ್ಟು ಬರೀ 5,10,000 ಸರ್.
ಬರೀ 5,10,000 ಅಷ್ಟೇ.
5,10,000.
ರನ್ ಎಷ್ಟಾಗಿದೆ ಸರ್ ಇದು?
ಸರ್, 62,000 ಓಡಿದೆ sir.
So diesel vehicle, 62,000 run ಆಗಿದೆ. Owner?
Sir, second owner.
So second owner ಗಾಡಿ ಎಲ್ಲ ಈ ತರ ಇದೆ, ನೋಡ್ತಾ ಇರ್ಬೋದು. ಅಂಡ್ ಇದ್ರಲ್ಲೂ ಕೂಡ ನಿಮ್ಗೆ ಇದು ಮಿಡಿಲ್ ವೇರಿಯಂಟ್. ಸೊ ಇದ್ರಲ್ಲೂ ಕೂಡ ನಿಮ್ಗೆ ಲೆದರ್ ಇಂಟೀರಿಯರ್ಸ್ ಬರುತ್ತೆ, power steering, power window, steering mounted controls, ನಿಮ್ಗೆ ಟಚ್ ಸ್ಕ್ರೀನ್ ಕೂಡ ಬರುತ್ತೆ. ಸರ್, ಈ ವೆಹಿಕಲ್ಗೆ ಲೋನ್ ಆಗುತ್ತಾ?
ಸರ್, ಆರಾಮಾಗಿ ಆಗುತ್ತೆ ಸರ್. 4.5 ಲಕ್ಷ ಲೋನೇ ಆಗುತ್ತೆ. 50,000 ತಂದ್ರೆ ಸಾಕು, ಮಿಕ್ಕಿದೆಲ್ಲ ಲೋನ್ ಆಗುತ್ತೆ ಆರಾಮಾಗಿ.
ಮಿಕ್ಕಿದೆಲ್ಲ ಆರಾಮಾಗಿ ಲೋನ್ ಆಗುತ್ತೆ. ಓಕೆ, ಅದೇ ತರ ನೋಡ್ತಾ ಇರ್ಬೋದು, i10 ಇದೆ, i10 grand, total ಮೂರ್ ಗಾಡಿ ಇದೆ ನೋಡ್ತಾ ಇರ್ಬೋದು. ಒಂದು red colour, white colour. And sir, ಇದು i10 Grand Nios sports variant, details ಹೇಳಿ.
Sir, 23 model, single owner sir. ಬರೀ 28,000 ಶೋರೂಮ್ ಹಿಸ್ಟ್ರಿ ಓಡಿದೆ ಸರ್ ಗಾಡಿ.
ಓಕೆ,
ಪ್ರೈಸ್ ಬಂದ್ಬಿಟ್ಟು ಬರೀ 7,35,000.
ಬರೀ 7,35,000 ಅಷ್ಟೇ.
ಹೌದು ಸರ್, ಶೋರೂಮ್ ಬೆಲೆ ಬಂದ್ಬಿಟ್ಟು 11.5 ಲಕ್ಷ ಇದೆ ಸರ್ ಗಾಡಿದು.
ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಶಾರ್ಕ್ ಫಿನ್ ಆಂಟಿನಾ ಬರುತ್ತೆ, ಎಲ್ಲ ಫೀಚರ್ಸ್ ಬರುವಂತ ವೆಹಿಕಲ್. ಅಂಡ್ ತುಂಬಾನೇ ಪ್ರೀಮಿಯಂ ವೆಹಿಕಲ್. ಗಾಡಿ ಎಲ್ಲ ಈ ತರ ಇದೆ ನೋಡ್ತಾ ಇರ್ಬೋದು. ತುಂಬಾನೇ ಲಕ್ಸುರಿ ಕಂಫರ್ಟ್ಸ್ ಎಲ್ಲ ಕೊಡುತ್ತೆ vehicle. Air bag, ABS, leather interiors, touch screen, steering mounted controls ಎಲ್ಲ ಬರುತ್ತೆ. ಬರೀ 29,000 kilometer, 100% track ಇರುವಂತ ವೆಹಿಕಲ್, ಬರೀ 29,000 ರನ್ ಆಗಿರುವಂತ ವೆಹಿಕಲ್.
driven ಆಗಿದೆ.
ಸರ್, ಈ ಗಾಡಿಗೆ ಆರಾಮಾಗಿ ಲೋನ್ ಆಗುತ್ತಲ್ಲ?
ಸರ್, ಆರಾಮಾಗಿ ಸರ್, 6 ಲಕ್ಷದಿಂದ 6.5 ಲಕ್ಷದವರೆಗೂ ಆರಾಮಾಗಿ ಲೋನ್ ಆಗುತ್ತೆ.
ಆಲ್ಮೋಸ್ಟ್ ಒಂದು 90% ಲೋನ್ ಆಗುತ್ತೆ.
ಆರಾಮಾಗಿ ಆಗುತ್ತೆ ಸರ್. ಸಿಂಗಲ್ ಓನರ್, 29,000 ಓಡಿದೆ.
ಓಕೆ, ಅದೇ ತರ ಇನ್ನೂ ಒಂದು i10 grand, ಇದು ಕೂಡ ನಿಯೋಸ್ ಇದು.
ಸರ್, ಹೌದು ಸರ್.
ಹೇಳಿ ಸರ್ ಡೀಟೇಲ್ಸ್.
ಸರ್, 21 ಮಾಡಲ್ ಇದು, ಸಿಂಗಲ್ ಓನರ್ ಸರ್ ಇದನ್ನು ಗಾಡಿ.
ಓಕೆ,
ಈ ಗಾಡಿ ಓಡಿರೋದು ಬಂದ್ಬಿಟ್ಟು ಬರೀ 18,000 ಓಡಿದೆ ಸರ್. 18,000, ಶೋರೂಮ್ ಹಿಸ್ಟ್ರಿ ಇದೆ ಸರ್ ಗಾಡಿದು. ಪ್ರೈಸ್ ಬಂದ್ಬಿಟ್ಟು ಬರೀ 5,80,000 ಎಂಬ sir.
ಬರೀ 5,80,000ಕ್ಕೆ ನಿಮ್ಗೆ.
Full loan, zero down payment ಅಲ್ಲಿ ಹೋಗೋದು ಗಾಡಿ.
ಸೊ ನಿಮ್ ಪ್ರೊಫೈಲ್ ಸೂಪರ್ ಆಗಿದೆ, ಬರೀ ಜೀರೋ ಡೌನ್ ಪೇಮೆಂಟ್. ಸೊ ಗಾಡಿ ಮಾತ್ರ ತುಂಬಾನೇ ಪ್ರೀಮಿಯಂ ಆಗಿದೆ. So full top end vehicle.
ಹೌದು ಸರ್, 18,000 ಓಡಿದೆ ಅಷ್ಟೇ.
So okay and ಇದರಲ್ಲೂ ಕೂಡ ನಿಮ್ಗೆ ನಿಯೋಸ್ ಕ್ಯಾಮರಾ ಬರುತ್ತೆ, ಪಾರ್ಕಿಂಗ್ ಸೆನ್ಸರ್ಸ್ ಬರುತ್ತೆ, ಶಾರ್ಕ್ ಫಿನ್ ಆಂಟಿನಾ ಬರುತ್ತೆ ನಿಮ್ಗೆ, ಅಂಡ್ ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ.
Bro, i10 key.
ಸೊ ಇದ್ರಲ್ಲೂ ಕೂಡ ಸೇಮ್ ಸೇಮ್ ಫೀಚರ್ಸ್ ಬರುತ್ತೆ.
Same same sir, ಏನು ಚೇಂಜ್ ಇಲ್ಲ.
ಅಂಡ್ ಅದಕ್ಕಿಂತ ಇನ್ನೂ ಕಡಿಮೆ ಓಡಿರುವಂತ ವೆಹಿಕಲ್.
ಹೌದು ಸರ್, 18,000 ಓಡಿದೆ ಅಷ್ಟೇ ಗಾಡಿ ಇದು.
ಸೊ ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ, ನೋಡ್ತಾ ಇರ್ಬೋದು. ತುಂಬಾ ಒಳ್ಳೊಳ್ಳೆ ಗಾಡಿಗಳೆಲ್ಲ ಮೇಂಟೈನ್ ಮಾಡ್ತಾರೆ ಮೈ ವೀಲ್ ಡ್ರೈವ್ ಅಲ್ಲಿ. ಸೊ ನೋಡ್ತಾ ಇರ್ಬೋದು. ಅಂಡ್ ಸರ್, ಈ ಗಾಡಿ ಕೂಡ 0% down payment.
Zero down payment sir ಈ ಗಾಡಿಗೆ.
ಒಂದು 10% ಡೌನ್ ಪೇಮೆಂಟ್ ಮಾಡ್ಬಿಟ್ರೆ ಆರಾಮಾಗಿ ಲೋನ್ ಆಗುತ್ತೆ.
ಅದ್ ಅವ್ರ ಕಸ್ಟಮರ್ ಖುಷಿ ಸರ್.
ಸೊ ಇಲ್ಲೊಂದು i10 ಇದೆ ಗ್ರ್ಯಾಂಡ್,
ಸರ್, 17 ಮಾಡಲ್ ಸರ್, ಅದು ಕೂಡ ಸಿಂಗಲ್ ಓನರ್ ಗಾಡಿನೇ. ಪ್ರೈಸ್ ಬಂದ್ಬಿಟ್ಟು ಬರೀ 3,80,000.
ಬರೀ 3,80,000ಕ್ಕೆ ನಿಮ್ಗೆ ಫೈನಲ್, 380ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಸೊ ಇದ್ರಲ್ಲೂ ಕೂಡ ಸೇಮ್ ನಿಮ್ಗೆ, ಸೇಮ್ ಅಂದ್ರೆ ಸೇಮ್ ಅಲ್ಲ, ಇದ್ರಲ್ಲಿ ಏರ್ ಬ್ಯಾಗ್ ಬರುತ್ತೆ, single air bag ಬರುತ್ತೆ, ಲೆದರ್ ಇಂಟೀರಿಯರ್ಸ್ ಬರುತ್ತೆ, ಮ್ಯೂಸಿಕ್ ಸಿಸ್ಟಮ್ ಇದೆ, ಅಂಡ್ ನಾಲ್ಕು ಕೂಡ ಪವರ್ ವಿಂಡೋ ಇದೆ, ಮಿರರ್ ಅಡ್ಜಸ್ಟಬಲ್ ಕೂಡ ಇದೆ.
ಹೌದು sir, single air bag.
ಸೊ ಇದು ಬಂದ್ಬಿಟ್ಟು ಸ್ವಲ್ಪ middle variant. So 1.2 petrol engine. So vehicle ಎಲ್ಲ ತುಂಬಾ ಚೆನ್ನಾಗಿದೆ. ಸರ್, ಈ ಗಾಡಿ ಏನ್ ಹೇಳಿದ್ರು ಪ್ರೈಸು?
Sir, 380. ಹೌದು sir, final.
3,80,000 final. Okay, and ಅದೇ ತರ Mahindra Bolero B6 variant ready ಆಗಿದೆ, ಇಲ್ಲಿ ನೋಡ್ತಾ ಇರ್ಬೋದು. ಸೊ ಬೊಲೆರೋ ಹುಡ್ಕೋರ್ಗೆ ಇದೊಂಥರ ಬಂಪರ್ ಆಫರ್ ಅಂತಾನೆ ಹೇಳ್ಬೋದು. ಗಾಡಿ ಒಳಗಡೆ ನೋಡ್ತಾ ಇರ್ಬೋದು, ತುಂಬಾನೇ ಪ್ರೀಮಿಯಂ ಆಗಿದೆ. ಸೊ ನಿಮ್ಗೆ ಬೊಲೆರೋದಲ್ಲಿ ಏರ್ ಬ್ಯಾಗ್ ಬೇಕಾಗಿಲ್ಲ ಅಂತಂದ್ರಲ್ಲಿ ಇಲ್ಲಿ ಏರ್ ಬ್ಯಾಗ್ ಎಲ್ಲ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಅಷ್ಟು ಸ್ಟ್ರಾಂಗ್ ವೆಹಿಕಲ್. ಸೊ ಇದು ಹೆಮಾಕ್ ಇಂಜಿನ್. ಸರ್, ಇದು ಡೀಟೇಲ್ಸ್ ಹೇಳಿ.
Sir, 2020 model sir, second owner, 1,03,000 ಓಡಿದೆ. ಎಷ್ಟು ಓಡಿದೆ ಅಷ್ಟು ಕೂಡ ಸರ್ವಿಸ್ ಹಿಸ್ಟ್ರಿ ಇರೋ ಗಾಡಿ.
ಓಕೆ
ಪ್ರೈಸ್ ಬಂದ್ಬಿಟ್ಟು ಓನ್ಲಿ 7,65,000 sir.
sir, Bolero 7,65,000 final.
ಹೌದು sir, Final. 20 model, 2020, BS6 engine sir.
Model 20 ಮಾಡಲು. So ಈ ಗಾಡಿಗೆ ಆರಾಮಾಗಿ ಲೋನ್ ಆಗುತ್ತಲ್ಲ,
ಸರ್, ಆರಾಮಾಗಿ ಸರ್, 50,000 ಡೌನ್ ಪೇಮೆಂಟ್ ತರಲಿ ಸಾಕು.
ಮಿಕ್ಕಿದೆಲ್ಲ ಆರಾಮಾಗಿ ಲೋನ್ ಆಗುತ್ತೆ.
ಹೌದು sir.
ಸೊ ಗಾಡಿ ಎಲ್ಲ ಈ ತರ ಇದೆ, ನೋಡ್ತಾ ಇರ್ಬೋದು. ತುಂಬಾನೇ ಪ್ರೀಮಿಯಂ ವೆಹಿಕಲ್, ಆಫ್ ರೋಡ್ ಗೆ ಕಿಂಗು. ಅದೇ ತರ ಇಲ್ಲೊಂದು ಇನೋವಾ ಇದೆ.
Sir, 2014 model, second owner sir, G version ಗಾಡಿ.
ಓಕೆ
ಪ್ರೈಸ್ ಬಂದ್ಬಿಟ್ಟು ಬರೀ 6.5 ಲಕ್ಷ sir.
sir, Toyota Innova G version ಬರೀ 6,50,000, 6,50,000ಗೆ ನಿಮ್ಗೆ ಟೊಯೋಟಾ ಇನೋವಾ ಸಿಗ್ತೈತೆ.
6.5 ಲಕ್ಷ.
ಅದು ಕೂಡ ಜಿ ವರ್ಷನ್ ವೆಹಿಕಲ್, ಅದು ಕೂಡ ವೈಟ್ ಕಲರ್, ತುಂಬಾನೇ ಪ್ರೀಮಿಯಂ ಲುಕ್ ಕಾಣಿಸುತ್ತೆ ವೆಹಿಕಲ್ ಅಲ್ಲಿ. ಇದರಲ್ಲೂ ಕೂಡ ನಿಮ್ಗೆ ಲೆದರ್ ಇಂಟೀರಿಯರ್ಸ್ ಬರುತ್ತೆ, ಟಚ್ ಸ್ಕ್ರೀನ್ ಬರುತ್ತೆ, ಸ್ಟೀರಿಂಗ್ ಮೌಂಟೆಡ್ ಸರ್, ಇದರಲ್ಲಿ ABS ಎಲ್ಲ ಬರುತ್ತಲ್ಲ?
ಹೌದು ಸರ್, ABS ಎಲ್ಲ ಬರುತ್ತೆ.
ಸೊ ABS ಎಲ್ಲ ಬರುತ್ತೆ ವೆಹಿಕಲ್ ಅಲ್ಲಿ. ಗಾಡಿ ಎಲ್ಲ ಈ ತರ ಇದೆ. ಸರ್, ಈ ಗಾಡಿಗೆ ಡೌನ್ ಪೇಮೆಂಟ್ ಎಷ್ಟು ಮಾಡ್ಬೇಕು?
Sir, zero.
Zero down payment.
ಹೌದು, ಝೀರೋ ಡೌನ್ ಪೇಮೆಂಟ್ ಅಲ್ಲಿ ಮಾರ್ಕೆಟ್ ಅಲ್ಲಿ ಯಾವ ಇನೋವಾನು ಕೊಡಲ್ಲ ಸರ್, ನಾವು ಕೊಡ್ತೀವಿ.
ಓಕೆ, ಸೊ ಇಲ್ಲೊಂದು ನೋಡ್ತಾ ಇರ್ಬೋದು, ಮೈ ವೀಲ್ ಡ್ರೈವ್ ಅಲ್ಲಿ ತುಂಬಾನೇ ಫೇವರೇಟ್ ವೆಹಿಕಲ್ ಅಂತಾನೆ ಹೇಳ್ಬೋದು, XUV 500. So ಇದ್ರಲ್ಲೂ ಕೂಡ ಸೇಮ್ ಆಸ್ it is ನಿಮ್ಗೆ ಎಲ್ಲಾ ಫೀಚರ್ಸ್ ಬರುತ್ತೆ. ಟಚ್ ಸ್ಕ್ರೀನ್ ಬರುತ್ತೆ, steering mounted controls, fabric seats, leather interiors ಎಲ್ಲ ಬರುತ್ತೆ ಗಾಡಿಯಲ್ಲಿ. ಹತ್ತತ್ರ ನಿಮ್ಗೆ ಸರ್, ಇದು 6 ಏರ್ ಬ್ಯಾಗ್ ಬರುತ್ತಾ?
ಹೌದು ಸರ್, 6 ಏರ್ ಬ್ಯಾಗ್ ಬರುತ್ತೆ.
ಸೊ 6 ಏರ್ ಬ್ಯಾಗ್ ಬರುವಂತ XUV 500 ready ಇದೆ ಸೇಲ್ಗೆ. ಸೊ ಇದು ಡೀಟೇಲ್ಸ್ ಹೇಳ್ಬಿಡಿ.
Sir, 13 model, second owner sir. Swift rate ಅಲ್ಲಿ ಗಾಡಿ ಕೊಡ್ತೀನಿ ಅಂತಾರೆ, ನಾವು ಸ್ವಿಫ್ಟ್ ಗಿಂತ ಕಮ್ಮಿ ರೇಟ್ ಅಲ್ಲಿ ಕೊಡ್ತೀವಿ ಸರ್.
ಓಕೆ, ಸೊ ಬರೀ 5 ಲಕ್ಷಕ್ಕೆ ನಿಮ್ಗೆ 7 ಸೀಟರ್ ವೆಹಿಕಲ್, ಅದು ಕೂಡ XUV 500.
ಬರೀ 5 ಲಕ್ಷ ರೂಪಾಯಿ ಸರ್. ಹೌದು, 7 ಸೀಟರ್, ಅದು 13 ಮಾಡಲ್, Second owner ಗಾಡಿ.
ಸೊ ಇಷ್ಟು ಕಡಿಮೆಗೆ ನಿಮ್ಗೆ ಬಜಾರ್ ಅಲ್ಲ, ಕರ್ನಾಟಕ ಪೂರ್ತಿ ಪಿನ್ ಟು ಪಿನ್ ಹುಡುಕಿದ್ರು ಈ ಪ್ರೈಸ್ ಅಲ್ಲಿ ನಿಮ್ಗೆ ಯಾವ ಶೋರೂಮ್ ಅಲ್ಲಿ ಕೊಡಕ್ಕೆ ಚಾನ್ಸೇ ಇಲ್ಲ ನಿಮ್ಗೆ. ಆ ಪ್ರೈಸ್ ಅಲ್ಲಿ XUV ನ ಕೊಡ್ತಿದ್ದಾರೆ ಬರೀ 5 lakhs round figure.
Round figure 5 lakhs.
ಲೊಕೇಶನ್ಗೆ ಬಂದ್ರೆ ಗಾಡಿ ಎಲ್ಲ ಇಷ್ಟ ಆಯ್ತು ಅಂದ್ರೆ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಇನ್ನೂ ಮಾಡ್ಕೊಡೋಣ ಸರ್. 13 ಮಾಡಲ್, 12 ಮಾಡಲ್ ಎಲ್ಲ ಥರ್ಡ್ ಫೋರ್ತ್ ಓನರ್ಗೆನೆ 5 ಲಕ್ಷ ಇದೆ ಸರ್ ಮಾರ್ಕೆಟ್ ಅಲ್ಲಿ ಇವತ್ತು.
ಹೌದೌದು.
ಅಂತದ್ರಲ್ಲಿ 13 ಮಾಡಲ್ ಸೆಕೆಂಡ್ ಓನರ್ ಗಾಡಿ ಸರ್ ಇದು.
ಓಕೆ ಸರ್, ಸೊ ನೋಡ್ತಾ ಇರ್ಬೋದು, ಇಲ್ಲೂ ಕೂಡ ಒಂದು 4 ಇನೋವಾನ ಪಾರ್ಕ್ ಮಾಡಿದ್ದಾರೆ. ಅದೇ ತರ ಒಂದು ಬ್ರಿಜಾ ಇದೆ ಅಂಡ್ ಅದೇ ತರ ಇನ್ನೊಂದು ಇನೋವಾ ಕ್ರಿಸ್ಟಾ ಕೂಡ ಇದೆ. XUV ಗಳು ಟೋಟಲ್ ಕಂಪ್ಲೀಟ್ ಆಗಿ ಇಲ್ಲೊಂದು 4 ವೆಹಿಕಲ್ಸ್ ಇದೆ. ಸರ್, ಇದು Details ಹೇಳಿ.
ಹೌದು sir. Sir, 16 model, second owner sir. Price ಬಂದ್ಬಿಟ್ಟು ಓನ್ಲಿ 8,10,000. ಫುಲ್ ನೋಡ್ರೆ ಟಾಪ್ ಎಂಡ್ W8 sir.
8,10,000 ಗೆ.
8 air bag ಬರುತ್ತೆ ಸರ್ ಗಾಡಿಲಿ.
ಸೊ ನಿಮ್ಗೆ ಇದು ಫುಲ್ ಟಾಪ್ ಎಂಡ್ ವೆಹಿಕಲ್ ನಿಮ್ಗೆ W8 variant, alloy wheels, 8 air bag ಬರುವಂತ ವೆಹಿಕಲ್, ಅಡಿಷನಲ್ ಆಗಿ ಕ್ಯಾರಿಯರ್ ಕೂಡ ಬರುತ್ತೆ ನಿಮ್ಗೆ. ಸೊ ಇದ್ರಲ್ಲೂ ಕೂಡ ಸೇಮ್ ನೋಡ್ತಾ ಇರ್ಬೋದು, steering mounted controls, leather interiors, touch screen ಎಲ್ಲ ಬರುತ್ತೆ ವೆಹಿಕಲ್. ಸರ್, ಇದು XUV 500 run ಎಷ್ಟಾಗಿದೆ?
ಸರ್?
ರನ್ ಎಷ್ಟಾಗಿದೆ?
ಸರ್, 1,02,000.
1,02,000.
ಹೌದು ಸರ್.
ಸರ್, ಈ ಗಾಡಿಗೆ ಏನ್ ಹೇಳಿದ್ರು ಪ್ರೈಸ್?
Sir, 8,10,000 sir.
ಅದೇ ತರ ಇನ್ನೂ ಒಂದು XUV 500 W6 variant, 8 variant.
8 sir, W8.
Okay, ಇದು ಕೂಡ full top end.
ಹೌದು ಸರ್. Full top end sir.
ಹೇಳಿ sir details.
Sir, 15 model, single owner ಗಾಡಿ ಸರ್, ಬರೀ 7 ಲಕ್ಷ ಸರ್.
ಸೊ 7 ಲ್ಯಾಕ್ಸ್ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. So mainly single owner vehicle.
ಹೌದು sir.
So single owner XUV 500 ಗಾಡಿ, ಇದ್ರಲ್ಲೂ ಎಲ್ಲ ಫೀಚರ್ಸ್ ಬರುತ್ತೆ, ನಾವೇನು ಹೇಳೋದೇ ಬೇಕಾಗಿಲ್ಲ.
97,000 ಶೋರೂಮ್ ಹಿಸ್ಟ್ರಿ ಓಡಿದೆ ಸರ್.
ಸೊ ಕಂಪ್ಲೀಟ್ ಆಗಿ ಟ್ರ್ಯಾಕ್ ಇರುವಂತ ವೆಹಿಕಲ್. ಸೊ ಆಲ್ಮೋಸ್ಟ್ ನಿಮ್ಗೆ ಸಿಂಗಲ್ ಓನರ್, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿರುವಂತ ವೆಹಿಕಲ್, 7 ಲ್ಯಾಕ್ಸ್ ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಆರಾಮಾಗಿ ಈ ಗಾಡಿಗೆ ಒಂದ್ 4.5-5 ಲಕ್ಷ ಲೋನ್ ಆಗುತ್ತಾ?
ಸರ್, 6 ಲಕ್ಷ ಲೋನ್ ಮಾಡ್ಕೊಡ್ತೀನಿ.
ಬರೀ 1 ಲಕ್ಷ ಡೌನ್ ಪೇಮೆಂಟ್ ಅಷ್ಟೇ.
ಹೌದು, ಒಂದ್ 50,000 ತಗೊಂಬನ್ನಿ ಸರ್, ಪ್ರೊಫೈಲ್ ಚೆನ್ನಾಗಿತ್ತು ಅಂದ್ರೆ.
ಬರೀ 50,000 ತಗೊಬಂದ್ಬಿಟ್ರೆ ಸಾಕು, ನಿಮ್ಗೆ XUV 500 ಗಾಡಿ ಸಿಕ್ಬಿಡುತ್ತೆ.
ಹೌದು ಸರ್. ಹೌದು ಸರ್.
ಅದೇ ತರ ಇನ್ನೂ ಒಂದು XUV vehicle ready ಆಗಿದೆ, ನೋಡ್ತಾ ಇರ್ಬೋದು ಹಿಂದ್ಗಡೆ. ಇದೇ ಸರ್?
Sir, 17 model single owner ಗಾಡಿ ಸರ್.
details? ಓಕೆ,
ಸಾರಿ, ಅದು 14 ಮಾಡಲ್ ಸೆಕೆಂಡ್ ಓನರ್ ಗಾಡಿ ಸರ್ ಅದು.
ಇದು ರನ್ ಎಷ್ಟಾಗಿದೆ
ಸರ್, 68,000 ಶೋರೂಮ್ ಹಿಸ್ಟ್ರಿ ಓಡಿದೆ ಗಾಡಿ.
ಸರ್? ಈ ಗಾಡಿ ಏನ್ ಪ್ರೈಸ್ ಕೊಡ್ತೀವಿ?
ಸರ್, 5.5 ಲಕ್ಷ.
ಬರೀ 5.5 ಲಕ್ಷಕ್ಕೆ ಫೈನಲ್.
ಹೌದು ಸರ್.
XUV 500 ನೋಡ್ತಾ ಇರ್ಬೋದು, ಸ್ಪೆಷಲ್ ಗ್ರಿಲ್ ಎಲ್ಲ ಹಾಕ್ಸಿದ್ದಾರೆ. ಬರೀ 5,50,000ಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ನೋಡ್ತಾ ಇರ್ಬೋದು, ಒಂದು ಬಾಂಬ್ ಆಗಿದೆ. ಇದ್ರಲ್ಲಿ ಕೂಡ air bag, ABS, leather interiors ಎಲ್ಲ ಬರುತ್ತೆ ಗಾಡಿಯಲ್ಲಿ.
ಎಲ್ಲ ಬರುತ್ತೆ ಸರ್. ಬರೀ 68,000 ಶೋರೂಮ್ ಹಿಸ್ಟ್ರಿ ಓಡಿದೆ ಸರ್. ನಿಮ್ಗೆ 68,000 ಓಡಿರೋ XUV ಎಲ್ಲೂ ಸಿಗಲ್ಲ ಸರ್.
ಇಷ್ಟು ಕಡಿಮೆ ಓಡಿರುವಂತ XUV ಗಾಡಿಗಳು ಎಲ್ಲೂ ಸಿಗೋದಕ್ಕೆ ಚಾನ್ಸೇ ಇಲ್ಲ ನಿಮ್ಗೆ. ಹತ್ತತ್ರ ನೋಡ್ತಾ ಇರ್ಬೋದು ಎಷ್ಟು ಕ್ಲೀನ್ ಆಗಿದೆ ಅಂತ ಹೇಳ್ಬಿಟ್ಟು. ಅದೇ ತರ ಇನ್ನೂ ಒಂದು XUV 500 vehicle ready ಆಗಿದೆ. ಇದು ಬಂದ್ಬಿಟ್ಟು W6 variant sir.
ಹೌದು ಸರ್, 6.
ಸೊ ನಿಮ್ಗೆ ಆಫ್ಟರ್ ಮಾರ್ಕೆಟ್ ಅಲಾಯ್ ವೀಲ್ಸ್ ಎಲ್ಲ ಹಾಕ್ಸಿದ್ದಾರೆ ಗಾಡಿಯಲ್ಲಿ.
ಸರ್, ಅಲಾಯ್ ವೀಲ್ಸ್ ಮತ್ತೆ ಟೈರ್ಗೆನೆ ನಿಮ್ಗೆ ಅರೌಂಡ್ 1.5 ಲಕ್ಷ ಖರ್ಚಾಗಿದೆ ಸರ್ ಈ ಗಾಡಿಗೆ.
ಸೊ ನೋಡ್ತಾ ಇರ್ಬೋದು W6 variant. And ಇದ್ರಲ್ಲೂ ಕೂಡ ಸೇಮ್ W6 ಅಂತ ಎಲ್ಲೂ ಕಾಣೋದೇ ಇಲ್ಲ ನಿಮ್ಗೆ, ಅಷ್ಟು ಪ್ರೀಮಿಯಂ ಆಗಿದೆ. ಸರ್, ಇದು ರನ್ ಎಷ್ಟಾಗಿದೆ?
ಸರ್, 91,000 ರನ್ ಆಗಿದೆ ಸರ್, ಶೋರೂಮ್ ಹಿಸ್ಟ್ರಿ.
ಕಂಪ್ಲೀಟ್ ಆಗಿ ಟ್ರ್ಯಾಕ್ ಇರುವಂತ ವೆಹಿಕಲ್.
ಹೌದು, 17 model, single owner.
Sir, ಈ ಗಾಡಿ ಏನ್ ಪ್ರೈಸ್ ಕೊಟ್ಟು ಮಾಡ್ತಾ ಇದ್ದೀರಾ?
ಸರ್, 8,45,000 ಹೇಳ್ತಾ ಇದೀವಿ ಸರ್.
ಇದು ಮಾಡ್ಲು ಸರ್?
17 sir, single owner.
17 ಮಾಡ್ಲು, ಸಿಂಗಲ್ Owner, 60,000 run ಆಗಿದೆ.
ಹೌದು ಸರ್, 60ಲ್ಲ ಸರ್, 92.
90. ಓಕೆ, ಈ ಗಾಡಿಗೆ ಆರಾಮಾಗಿ ಒಂದು ಲೋನ್ ಆಗುತ್ತೆ.
8 ಲಕ್ಷ ಲೋನ್ ಆಗುತ್ತೆ ಸರ್. 8 ಲಕ್ಷ ಆಗುತ್ತೆ.
ಅಂಡ್ ಅದೇ ತರ ಇನ್ನೂ ಒಂದು ಸೆವೆನ್ ಸೀಟರ್ ವೆಹಿಕಲ್, ಅದು ಕೂಡ ಎರ್ಟಿಗಾ ಗಾಡಿ ರೆಡಿ ಆಗಿದೆ. ಸರ್, ಇದು ರನ್ ಎಷ್ಟಾಗಿದೆ ಎರ್ಟಿಗಾ?
ಸರ್, ಎರ್ಟಿಗಾ ಬಂದ್ಬಿಟ್ಟು 83,000 ಓಡಿದೆ.
Diesel vehicle.
ZDI plus, full top end sir.
Okay sir, ಈ ಗಾಡಿಗೆ
Price ಬಂದ್ಬಿಟ್ಟು ಬರೀ 8,25,000.
ಬರೀ 8,25,000 ಅಷ್ಟೇ.
ಹೌದು sir.
ಸರ್, ಎರ್ಟಿಗಾ ಹುಡುಕೋರ್ಗೆ ಬರೀ 8,25,000ಗೆ ಗಾಡಿ ರೆಡಿ ಆಗಿದೆ. ಇದರಲ್ಲೂ ಕೂಡ ನಿಮ್ಗೆ ನೋಡ್ತಾ ಇರೋದು ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಇದು ಟಚ್ ಸ್ಕ್ರೀನ್ ಬರುತ್ತೆ, push button start, leather interiors, steering mounted controls ಎಲ್ಲ ಬರುತ್ತೆ. So Ertiga diesel top end ಗಾಡಿ ರನ್ ಎಷ್ಟಾಗಿದೆ?
Sir, 83,000.
Okay sir, ಈ ಗಾಡಿಗೆ ಏನ್ ಹೇಳಿದ್ರೆ 8 lakh
8,25,000.
Okay sir, ಅದೇ ತರ ಒಂದು ಬ್ರಿಜಾ ಇದೆ. ಸೊ ಬ್ರಿಜಾ ಹುಡ್ಕೋರ್ಗೆ ಒಂದು ಕಾಂಪ್ಯಾಕ್ಟ್ SUV segment ಅಲ್ಲಿ ಒಂದು ಗಾಡಿ ರೆಡಿ ಆಗಿದೆ. ಬರೀ ಒಂದೇನಾ ಸರ್ ಬ್ರಿಜಾ?
ಹೌದು ಸರ್, ಅದೊಂದೇ ಸರ್.
ಅದು ಕೂಡ ಫುಲ್ ಟಾಪ್ ಎಂಡ್ ಗಾಡಿ ಅನ್ಸುತ್ತೆ.
ಸರ್, ಇಲ್ಲ, VDI plus sir.
VDI plus, ಅದು ಕೂಡ ಫುಲ್ ನಿಮ್ಗೆ ಕಂಪನಿ ಫಿಟೆಡ್ ಮ್ಯಾಗ್ವಿಲ್ ಇದೆ.
Top end ಮಾಡಿದ್ದಾರೆ. ಹೌದು sir.
So company fitted alloys ಇದೆ ನಿಮ್ಗೆ. ಅಂಡ್ ಇದ್ರಲ್ಲೂ ಕೂಡ same air bag, steering mounted controls ಬರಲ್ಲ, ಕಂಪನಿ ಫಿಟೆಡ್ ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ, ಫ್ಯಾಬ್ರಿಕ್ ಸೀಟ್ಸ್ ಬರುತ್ತೆ. ಸೊ ಡೀಸೆಲ್ ವೆಹಿಕಲ್, ಒಂದು ಒಳ್ಳೆ ವೆಹಿಕಲ್, ರೀಸೇಲ್ ವ್ಯಾಲ್ಯೂ ಸೂಪರ್ ಆಗಿರುವಂತ ವೆಹಿಕಲ್. ಈ ಗಾಡಿ ಏನ್ ಪ್ರೈಸ್ ಕೊಟ್ಟು ಮಾಡ್ತಿದ್ದೀರಾ?
ಸರ್, ಪ್ರೈಸ್ ಬಂದ್ಬಿಟ್ಟು ಬರೀ 7,65,000.
ಓಕೆ, ಒಂದು ಫೈನಲ್ ಅಂದ್ರೆ?
7,50,000 ಆಗುತ್ತೆ ಸರ್.
ಸೊ ಪಕ್ಕ ಅಂದ್ರೆ ಆ ಕಡೆ ಈ ಕಡೆ ಆಗುತ್ತೆ. ಲೊಕೇಶನ್ ಗೆ ಬಂದ್ರೆ ನಿಮ್ಗೆ ಟೆಸ್ಟೆಡ್ ಎಲ್ಲ ಇರುತ್ತೆ ನಿಮ್ಗೆ.
ಆಗುತ್ತೆ ಸರ್. ಹೌದು ಸರ್.